ನಿಡಗುಂದಿ ಗ್ರಾಮದಲ್ಲಿ ವಿದ್ಯುತ್ ಅವಘಡ, ಹೊತ್ತಿ ಉರಿದ ಕಿರಾಣಿ ಅಂಗಡಿ. ರಾಯಬಾಗ ತಾಲೂಕಿನ ನಿಡಗುಂದಿ ಗ್ರಾಮದಲ್ಲಿ ನಿನ್ನೆ ತಡರಾತ್ರಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಕಿರಾಣಿ ಅಂಗಡಿ ಬೆಂಕಿಗೆ ಆಹುತಿಯಾಗಿದೆ. ನಿನ್ನೆ ರಾತ್ರಿ ಎರಡು ಗಂಟೆ ಸುಮಾರಿಗೆ ಅಂಗಡಿಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಕಿರಾಣಿ ಅಂಗಡಿಗೆ ಬೆಂಕಿ ತಗುಲಿ ಅಂಗಡಿಯಲ್ಲಿ ಇದ್ದಂತಹ ಎಂಟರಿಂದ ಒಂಬತ್ತು ಲಕ್ಷ ಬೆಲೆ ಬಾಳುವ ದಿನಸಿ ಮತ್ತು ಸ್ಟೇಷನರಿ ವಸ್ತುಗಳು ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಡಗುಂದಿ ಗ್ರಾಮದ ಸಿದ್ದರಾಮ್ ಟೋಮರೆ ಅವರಿಗೆ ಸೇರಿದ ಕಿರಾಣಿ ಅಂಗಡಿ ಇದಾಗಿದ್ದು, ಸ್ಥಳಕ್ಕೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಗ್ರಾಮದ ಲೆಕ್ಕಾಧಿಕಾರಿ, ಪಂಚಾಯಿತಿ ಅಧ್ಯಕ್ಷ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ.
ರಾತ್ರಿ ಒಂದೂವರೆ ಇಲ್ಲ ಎರಡು ಆಗಿತ್ತು ರೀ. ಅವಾಗ ಕರೆಂಟ್ ಶಾರ್ಟ್ ಆಗಿ ಸುಟ್ಟಿತ್ತು ರೀ ಅಂತ ಇಲ್ಲಿ ಎಲ್ಲರೂ ನೋಡಿ ನಮಗೆ ಜನ ಫೋನ್ ಹಚ್ಚಾರ ರೀ. ಅಂತ ನಾವು ಆಟೋ ಬಡ್ದ ಬಂದು ರೀ. ಬಂದ ಇದನ್ನು ನೀರಿನ ಗಾಡಿಗೆ ಫೋನ್ ಹಚ್ಚಿವ್ರಿ. ಅವರು ಆಟ ಎರಡೂವರೆ ಬರ ಬಂದ ಎಲ್ಲರೂ ಅವ್ರು ಆರ್ಸ್ಯಾರ ರೀ. ಆಟೋ ಹೊಡ್ದ ಅಂತ ಎಲ್ಲ ಸುಟ್ಟ ಹೋಗಿದ್ರು ಒಳಗಿಂದ.
ಎಷ್ಟು ನಿನ್ನ ಅಂಗಡ್ಯಾಗ ಮಟ್ರಲ್?
ಮಟ್ರಲ್ ಏಳು ಎಂಟು ಲಕ್ಷ ರೂಪಾಯಿ ಮಟ್ರಲ್ ಐತಿ.
ಏಳು ನಿಂಗೆ ಇರಾಕ ಮನೆಗೆ ಮತ್ತು ಅಂಗಡಿಗೆ ಎಷ್ಟು ದೂರ ಐತಿ?
ಹಾಂ, ಒಂದು ಕಿಲೋಮೀಟ್ರ್ ದೂರ ಐತಿ.
ಒಂದು ಕಿಲೋಮೀಟ್ರ್ ತೋಟದಾಗ ಇರ್ತೇನೆ.
ಹಾಂ, ತೋಟದಾಗ ಇರ್ತೇವೆ.
ಯಾರು ಅಧಿಕಾರಿಗಳು ಯಾರು ಬಂದಿರು?
ಅಧಿಕಾರಿಗಳು ಹಾಂ ಬೈ, ಎಲ್ಲರೂ ಬಂದಾರ.
ಈ ಪಿ ಡಿ ಒಗಳು ಅವರು ಏನಂತ ಹೇಳಿ ಹೋದ್ರು ನಿನಗೆ?
ಎಲ್ಲರೂ ಹೇಳಿ ಹೋಗ್ಯಾರ ರೀ.
ಹ್ಞೂ ಹ್ಞೂ
ಫೋಟೋ ತಕೊಂಡು ಹೋಗ್ಯಾರ ರೀ. ಮಾಡಿ ಕೊಡ್ತೇನೆ ಅಂದಾರ. ಹಾಂ, ಯಾರ ಮ್ಯಾಗ ಆಶ್ವಾಸನೆ ಕೊಟ್ಟು ಹೋಗ್ಯಾರ ರೀ.
ಯಾರ ಮ್ಯಾಗ ಏನು ಸಂಶಯ ಐತೆ? ಹ್ಞೂ
ಯಾರ ಮ್ಯಾಗ ಏನಂತ ಅನುಮಾನ ಇಲ್ಲ.
ಹ್ಞೂ ಹ್ಞೂ.
ಕರೆಂಟ್ ಶಾರ್ಟ್ ಆಗೈತಿ.
ಹಾಂ, ಕರೆಂಟ್ ಶಾರ್ಟ್ ಆಗ್ಯಾರ.
ರಾಯಬಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ. Mahantesh Aihole, news eighty one Kannada, Raybag.